ಮಾರಕ ಮಾರಕ. channarayapatnaದಲ್ಲಿರುವ ತಾಲೂಕು ಕಚೇರಿಯಲ್ಲಿನ ಭ್ರಷ್ಟಾಚಾರ ನಿಲ್ಲಲೇಬೇಕು. ತಾಲೂಕಿನ ಭ್ರಷ್ಟಾಚಾರಕ್ಕೆ ಕಡಿವಾಣ. ಬಲಾಢ್ಯರಿಗೆ ಮಂಜೂರು ಮಾಡುವ ಪದ್ಧತಿ ಬೇಡವೇ ಬೇಡ. ರೈತರಿಗೆ ಬಗರಹುಕುಂ ಭೂಮಿಯನ್ನು ಮಂಜೂರು ಮಾಡಿ, ಮಂಜೂರು ಮಾಡಿ. ಕಾರಣಗಳಿಗೆ ಧಿಕ್ಕಾರ. ಕಾರ್ಯಾಂಗದ ಜೊತೆ ಕೈ ಜೋಡಿಸಿರುವ ಭ್ರಷ್ಟ ರಾಜಕೀಯ ವ್ಯವಸ್ಥೆಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಸಾಮಾಜಿಕರ
ಮತ್ತು ನಾವು ಸಹ ಈ ಕಾರ್ಯಕ್ರಮದಲ್ಲಿ ಕಳೆಯೋಣ.
ಪುರಸಭೆಯಲ್ಲಿನ ಭ್ರಷ್ಟಾಚಾರ ನಿಲ್ಲಲೇಬೇಕು. ತಾಲೂಕು ಕಚೇರಿಯಲ್ಲಿನ ಭ್ರಷ್ಟಾಚಾರ ನಿಲ್ಲಲೇಬೇಕು. ಲಂಚಕ್ಕಾಗಿ ರೈತರನ್ನು ಪೀಡಿಸುವ ಪದ್ಧತಿ ಬೇಡವೇ ಬೇಡ. ಲಂಚಕ್ಕಾಗಿ ರೈತರನ್ನು ಪೀಡಿಸುವ ಪದ್ಧತಿ ಬೇಡವೇ ಬೇಡ.
ಇನ್ನೆಲ್ಲ ಹುಷಾರಾಗುತ್ತೆ ರೈತ, ಇನ್ ಯಾತಕ್ಕೆ ಹೋಗ್ಬೇಕು? ಖಾಸಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದ್ರೆ ದುಡ್ಡಿಲ್ಲ. ಯಾವ ಮಟ್ಟಕ್ಕೆ ಬಂದೈತೆ ಅದನ್ನ ಕೇಳೋರು ಯಾರನ್ನ? ಯಾವ್ದನ್ನ ನಾವು ದೂರ ಹೇಳ್ಬೇಕು? ಯೋಚನೆ ಮಾಡಿ. ಈ ಮಟ್ಟಕ್ಕೆ channarayapatna ತಾಲೂಕಲ್ಲಿ ದಿನನಿತ್ಯ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ. ಆದ್ರಿಂದ ರೈತ ಬಾಂಧವರು ಹೇಳ್ಬೇಕು ಅಂತವರ ಇನ್ನೂ ದಿನಗಟ್ಲೆ ಸಾಲಕ್ಕಲ್ಲ, ಹಲವಾರು ಸಮಸ್ಯೆಗಳಿದಾವೆ. ಈ ಒಂದೇ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ನಂದು ಮನವಿ ಈ ವೇದಿಕೆ ಮುಖಾಂತರ, ಏನು channarayapatna ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ಕಾರಿ ಕೆರೆ, ಕಟ್ಟೆ, ಗುಂಡ್ಸೋಪು ಅಂತ ಇದಾವೆ, ಅವನಾರು ಉಳಿಸ್ರಪ್ಪ ಪುಣ್ಯಾತ್ಮರ, ಅವನು ಕೂಡ ನುಂಗಿ ನೀರು ಕುಡ್ಕೋಬೇಡಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ದೇವಸ್ಥಾನ ಜಾಗನೂ ಬಿಡ್ತಾ ಇಲ್ಲ ರೀ ಸರ್ಕಾರ. ದೇವಸ್ಥಾನ ಜಾಗನ ದೇವರ ಹೆಸರಿಗೆ.
ನಮ್ಮ ಅಹವಾಲುಗಳನ್ನ ಈ ಸಂಘಟನೆ ಏನ್ ಭ್ರಷ್ಟಾಚಾರ ವೇದಿಕೆ ಮಾಡಿದೆ ಬಂದು ತಾವು ಎಲ್ಲ ಅಹವಾಲುಗಳನ್ನ ತಂದಿಲ್ಲಿ ಬಗೆಹರಿಸಬೇಕು. ಹೆಂಗಾಗಿದೆ ಅಂದ್ರೆ ನಮ್ಮ ರೈತರು ಬೆಳಿಗ್ಗಿಂದ ಹಾಲ್ ಕರಿಯೋದ್ ಬಿಟ್ಟು, ದನ ಕಾಯೋದ್ ಬಿಟ್ಬಿಟ್ಟು ಆ ಹೆಂಡತಿ ಹತ್ರ ಒಂದ್ 500 ರೂಪಾಯಿ ಸುಳ್ಳಾಡ್ಬಿಟ್ಟು ಇಸ್ಕೊಬರ್ತಾರೆ. ಆ 500 ರೂಪಾಯಿ ಖರ್ಚು ಮಾಡ್ತಾರೆ ಒಂದು ತಿಂಗಳು ಅಲಿಬೇಕು ಅವರು. ಇಲ್ಲಿ ನಮ್ಮ ಅಧಿಕಾರಿಗಳು ವರ್ಷೆಲ್ಲ ಮೀಟಿಂಗು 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 ಅಂತ ಹೋಗ್ತಾರೆ. ಯಾವ ಮೀಟಿಂಗು ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾವ ತಾಲೂಕು ಆಫೀಸಲ್ಲಿ ಒಬ್ಬರು ಜನ ಇರಲ್ಲ. ಒಂದು ಸೈನ್ ಹಾಕ್ಸಕ್ಕೆ ತಿಂಗಳಗಟ್ಟಲೆ ಅಲಿಬೇಕಾಗತ್ತೆ. ಅದರಿಂದ ಇವತ್ತು ಏನು ಭ್ರಷ್ಟಾಚಾರ ವೇದಿಕೆ, ಪ್ರಗತಿಪರ ಸಂಘಟನೆ, ದಲಿತ ಪರ, ರೈತ ಪರ ಎಲ್ಲ ಕೈ ಜೋಡಿಸಿ ಇವತ್ತು ಒಂದು ವೇದಿಕೆ ಮಾಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲಲ್ಲ. ಇದು ಯಾವ ಮುಂದೆ ಗೌರ್ಮೆಂಟ್ ಲೆವೆಲ್ ಹೋಗೋ ಗಂಟ ನಾವು ಕೊಡಲ್ಲ. ಇದು ಏನೋ ಇವತ್ತೇನೋ ವೇದಿಕೆ ಬರೋ ಎರಡು ಜನ ಮಾಡಿದ್ದಾರೆ ಅಂತ ತಾವು ತಿಳ್ಕೋಬಾರ್ದು. ಯಾಕೆಂದ್ರೆ ಯಾವೇ ಇಲಾಖೆಗೆ ಹೋದ್ರು ವರ್ಷ 30 ದಿನ ಸಂಬಳ ತಗೋತಾರೆ. ಯಾವುದೇ ಸಂಬಳ ಅಲ್ಲದಲ್ಲೇ ಗಿಂಬಳ ಬೇರೆ ನೋಡ್ರಿ.
ಟೇಬಲ್ ಟೇಬಲ್ ದುಡ್ಡು ಬರಬೇಕು. ಆ ವ್ಯವಸ್ಥೆ ಆಗ್ಬಿಟ್ಟಿದೆ ನಮ್ಮಲ್ಲಿ. ನಮ್ ಜನಗಳು ಎಲ್ಲಿ ಜಾಗೃತ ಆಗಲ್ಲ, ಅಲ್ಲಿ ಗಂಟ ನಾವು ಸರಿ ಮಾಡಕ್ಕಾಗಲ್ಲ. ಯಾರೇ ಆಗ್ಲಿ ಒಂದು ಏನು ಕೊಡ್ಬೇಕು ಅಂತ ಅಂದ್ರೆ ನಮ್ ಜನಗಳಿಂದಲೇ ಭ್ರಷ್ಟತೆ ಉಂಟಾಗುತ್ತೆ. ಎಲ್ಲಿಂದ ಹೋದ್ರು ಮೂಲನೇ ರೈತರು.
ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ನಾವು ಭ್ರಷ್ಟಾಚಾರಿಗಳಾಗಿರ್ಬಾರ್ದು, ನಾವು ಪ್ರಾಮಾಣಿಕವಾಗಿರ್ಬೇಕು. ನಾವು ಎಲ್ಲಿವರೆಗೆ ಪ್ರಾಮಾಣಿಕವಾಗಿರಕ್ ಸಾಧ್ಯ ಆಗುತ್ತೋ ಅಲ್ಲಿಯವರೆಗೆ ನಾವು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಾ ಇರ್ತೀವಿ. ಇಲ್ಲಿ ಸೇರಿರ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಆ ಪ್ರಾಮಾಣಿಕತೆ ಇರೋ ಕಾರಣಕ್ಕೋಸ್ಕರನೇ ನಾವು ಭ್ರಷ್ಟಾಚಾರದ ವಿರುದ್ಧ ಧ್ವನಿಯನ್ನು ಎತ್ತಿರ್ತಕ್ಕಂಥದ್ದು. ಅದಷ್ಟು ಮಾತ್ರ ಅಲ್ಲ, ಇವತ್ತು ಭ್ರಷ್ಟಾಚಾರ ಅನ್ನೋದು ಕೇವಲ ಯಾವುದೋ ಒಂದು ಸಂಸ್ಥೆಯಲ್ಲಿ, ಒಂದು ಕಚೇರಿಯಲ್ಲಿ ಕೆಲವೇ ಕೆಲವು ಅಧಿಕಾರಿಗಳ ನಡುವೆ ಮಾತ್ರ ಉಳಿದಿಲ್ಲ. ನಾನು ಹಿಂಗ್ ಹೇಳಿದ್ರೆ ನಿಮ್ಗೆ ಕೆಲವರಿಗೆ ಬೇಸರ ಆಗುತ್ತೆ. ಏನು, ತಹಸೀಲ್ದಾರ್ ಕಚೇರಿಗೆ ಹೋಗ್ತೀವಿ, ಇವತ್ತು ನಾವು ನಮ್ಮ ಕರಪತ್ರದಲ್ಲಿ ಹಾಕ್ಸಿದೀವಿ, ನಾವು ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ನಮ್ದು ಒಂದೇ ಒಂದು ಫೈಲ್ ಮೂವ್ ಆಗಲ್ಲ, ನಮಗ್ ಒಂದ್ ಸೈನ್ ಮಾಡಿಸ್ಕೊಂಡ್ ಬರಕ್ಕಾಗಲ್ಲ, ಒಂದ್ ಸಣ್ಣ ಕೆಲಸ ಮಾಡಿಸ್ಕೊಂಡ್ ಬರಕ್ಕಾಗಲ್ಲ ಅಂತ. ಸತ್ಯ. ನಮ್ಮ ಹತ್ರ ಕೆಲಸ ಮಾಡಿಸ್ಕೊಳ್ಳೋದಿಕ್ಕೆ ತಹಸೀಲ್ದಾರ್ ಕಚೇರಿ ಕೂತಿರ್ತಕ್ಕಂಥ ಒಬ್ಬ ಅಟೆಂಡರ್, ತಹಸೀಲ್ದಾರ್ ಅಧಿಕಾರಿಗಳು ನಮ್ಮ ಹತ್ರ ಯಾವ ರೀತಿ ಲಂಚ ಕೇಳಿ ಅವ್ರು ಭ್ರಷ್ಟರಾಗಿದಾರೋ ಅದೇ ರೀತಿ ಅವ್ರು ಲಂಚ ಕೇಳಿದ್ರು ಅಂತೇಳಿ ನಮ್ ಕೆಲ್ಸ ಆಗ್ಬೇಕು ಅಂತೇಳಿ ಲಂಚ ಕೊಟ್ಟು ಬಂದಿರ್ತಕ್ಕಂಥ ನಾವುಗಳು ಕೂಡ ಭ್ರಷ್ಟರೇ. ಎಲ್ಲಿವರೆಗೆ ನಾವು ಕೊಡೋದನ್ನ ನಿಲ್ಸೋದಿಲ್ವೋ ಅಲ್ಲಿವರೆಗೂ ಅವರು ತಗೊಳ್ಳೋದನ್ನ ನಿಲ್ಸೋದಿಲ್ಲ. ಅದಕ್ಕೆ ಇನ್ನೊಂದು ಪ್ರಶ್ನೆ ಇದೆ, ತುಂಬಾ ಜನ ಕೇಳ್ತಾರೆ. ನಾನು ಕಳೆದ 25-30 ವರ್ಷಗಳಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ, ಹಾಸನದ ಎಲ್ಲ ತಾಲೂಕುಗಳಲ್ಲಿ ರೈತರನ್ನ ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾವುದೇ ಗ್ರಾಮಕ್ಕೆ ಹೋದ್ರು ಅಲ್ಲಿ ರೈತರು ಹೇಳ್ತಕ್ಕಂಥ ಮಾತೊಂದೇ, ಸರ್ ಹೌದು ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಕೆಲಸ ಮಾಡ್ಕೊಡದೆ ಇರ್ತಕ್ಕಂಥವ್ರಿಗೆ ಏನಾದ್ರೂ ಮಾಡಿ ಸ್ವಲ್ಪ ಕೊಟ್ಟರೆ ಕೆಲಸ ಮಾಡ್ಕೊಡ್ತಾರೆ ಅಂತೇಳಿ ಭಾವಿಸ್ತಾರೆ. ನಾನು ಒಬ್ಬನೇ ಕೇಳಿದ್ರೆ ನನ್ನ ಒಬ್ಬನ ಮಾತಿಗೆ ಯಾವುದೇ ಬೆಲೆ ಇಲ್ಲ ಅಂತ. ಸತ್ಯ. ಇಲ್ಲಿರ್ತಕ್ಕಂಥವ್ರಿಗೆ ಯಾಕ್ರಿ ನಮ್ ಕೆಲಸ ಮಾಡ್ಕೊಡ್ತಾ ಇಲ್ಲ, ಯಾಕೆ ನಮ್ ಫೈಲ್ ಮೂವ್ ಆಗ್ತಾ ಇಲ್ಲ, ಯಾಕೆ ನಮ್ ಫೈಲಿಗೆ ನೀವು ಸೈನ್ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ ಏನಾದ್ರೂ ಒಂದು ಸಬೂಬು ಹೇಳಿ ನಮ್ಮನ್ನ ಅಲ್ಲಿಂದ ಹೊರಗಡೆ ಕಳಿಸ್ತಾರೆ. ನಾನಿವತ್ತು
ಈ ಪ್ರತಿಭಟನೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ತಾಲೂಕಿನಲ್ಲಿರ್ತಕ್ಕಂತಹ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಕೂಡ ನಡೀತಿರ್ತಕ್ಕಂತಹ ಅತಿಯಾದ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಅಧಿಕಾರಿಗಳು ಹೆಂಗ್ ವರ್ತಿಸ್ತಾರೆ ಅಂತ ಹೇಳಿದ್ರೆ, ಜನರ ಹತ್ರ ಅವರಿಗೆ ಸರ್ಕಾರ ಯಾವತ್ತೂ ಕೂಡ ಸಂಬಳನೆ ಕೊಡೋದಿಲ್ಲ, ಜನರು ಕೊಡ್ತಕ್ಕಂಥ ಭಿಕ್ಷಾ ದುಡ್ಡಿಂದ ಅವ್ರು ಜೀವನ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು ಅಧಿಕಾರಿಗಳು ವರ್ತಿಸ್ತಕ್ಕಂಥದ್ದು. ಖಂಡಿತವಾಗ್ಲೂ ಕೂಡ ಹೆಂಗಾಗ್ತದೆ ಅಂದ್ರೆ, ರೈತನ ಬದುಕು ಇವತ್ತು ಇದು ಸತ್ತೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿದೆ. ಅವ್ರದ್ದು ಕೃಷಿಯನ್ನ ಮಾಡ್ತಕ್ಕಂಥವ್ರ ಸಂಖ್ಯೆ ಕೂಡ ಪ್ರತಿನಿತ್ಯನೂ ಕೂಡ ದಿನ ದಿನ ಕಡಿಮೆ ಆಗ್ತದೆ. ಯಾಕೆ ಅಂತ ಹೇಳಿ ತಮ್ಗೆಲ್ಲ ಗೊತ್ತಿದೆ, ಕೃಷಿಯ ಬಿಕ್ಕಟ್ಟು. ಮುಂದೆ ಅದನ್ನ ಇರ್ತಕ್ಕಂಥ ಅನೇಕ ನಾಯಕರು ಕೂಡ ಮಾತಾಡ್ತಾರೆ.